ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಭೂಮಿಯ ಜೀವ ಅಪಾಯದಲ್ಲಿದೆ. ಆದ್ರೆ ಈ ದೇವಯಾನಿ ಕುತಂತ್ರದಿಂದ ಸಾಕ್ಷಿ ಮತ್ತು ರಾಣಾಳಿಂದ ಭೂಮಿಗೆ ಈ ಪರಿಸ್ಥಿತಿ ಬಂದೈತೆ. ಆದ್ರೆ ಅವಳ ಹುಷಾರಿಗೋಸ್ಕರ ಮನೆಯಲ್ಲಿ ಅಜ್ಜಿ ನೋಡಿದರೆ ಮೃತ್ಯುಂಜಯ ಜಪ ಮಾಡ್ತಾ ಇದ್ದಾಳೆ. ದೇವಸ್ಥಾನದಲ್ಲಿ ಅಜ್ಜಿ ವ್ರತ ಮಾಡ್ತಾ ಇದ್ದಾನೆ. ಈ ಶ್ರವಣ್ ಅವರು ಬ್ಲಡ್ ಕೊಟ್ಟರು. ಇದೆಲ್ಲವೂ ಕೂಡ ಅಪೇಕ್ಷೆ ಮತ್ತು ದೇವಯಾನಿಗೆ ಅಸಮಾಧಾನವನ್ನು ಉಂಟು ಮಾಡಿದೆ. ಹೇಗಾದರೂ ಮಾಡಿ ಇದನ್ನು ತಪ್ಪಿಸ್ಬೇಕು, ಅವಳಿಗೆ ಭೂಮಿ ತಿರುಗಿ ಮನೆಗೆ ಬರೋದು ಬೇಡ ಅಂತ ಇಬ್ಬರು ಕೂಡ ಪ್ಲ್ಯಾನ್ ಹಾಕ್ಕೋತಾ ಇದ್ದಾರೆ. ಅದಕ್ಕೆ ಅಪೇಕ್ಷೆ ಅಲ್ಲ ಅತ್ತೆ, ಅವಳಿಗೆ ಹುಷಾರಾಗದೇ ಇದ್ದರೆ ನಿಮಗೇನು ಪ್ರಾಫಿಟ್ ಇದೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಅಲ್ಲ ಅಪೇಕ್ಷಾ, ನೀನು ಈ ಮನೆ ಮಗಳು, ನಿನಗೋಸ್ಕರ ಈ ರೀತಿ ಮಾತಾಡ್ತಾ ಇದ್ದೀನಮ್ಮ ನಾನು ಅಂತ ಹೇಳ್ತಾಳೆ. ಅವಾಗ ಅಪೇಕ್ಷಾ, ಹೌದು ಹೌದು ಅತ್ತೆ, ನೀವು ನನಗೋಸ್ಕರನೇ ಮಾಡ್ತಾ ಇರೋದು, ಆದರೆ ಈ ಅಜ್ಜಿನೂ ಎಲ್ಲಿ ಭೂಮಿನ ಒಪ್ಕೊಳ್ತಾಳೆ ಏನೋ ಅಂತ ನನಗೂ ಕೂಡ ಭಯ ಆಗ್ತಾ ಇದೆ. ಆದರೆ ನಾನು ಸುಮ್ಮನೆ ಬಿಡಲ್ಲ ಅತ್ತೆ, ಇದಕ್ಕೇನಾದರೂ ಕೂಡ ನಾನು ಮಾಡೇ ಮಾಡ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಆವಾಗ ಈ ದೇವಯಾನಿ ಪ್ಲ್ಯಾನ್ ಸಕ್ಸಸ್ ಅಂತ ಅನ್ಕೋತಾಳೆ. ಅಂದರೆ ಅವಳು ಹೇಗಾದರೂ ಮಾಡಿ ಮತ್ತೆ ಅಪೇಕ್ಷೆನ ಅಜ್ಜಿ ಏನರ ಪ್ಲ್ಯಾನ್ ಮಾಡಿಸಿ ಇರುತ್ತಾ ನಿಯಮವನ್ನು ತಪ್ಪಿಸಿ ಭೂಮಿನ ಏನಪ್ಪ ಅಂದ್ರೆ ಶಾಶ್ವತವಾಗಿ ಕಳಿಸೇ ಬಿಡಬೇಕು ಅನ್ನೋದು ಪ್ಲ್ಯಾನು ಇವ್ರದ್ದಾಗೈತಿ. ಆದರೆ ಇಲ್ಲಿ ಅಜಿತ್ ನೋಡಿದರೆ ಮೃತ್ಯುಂಜಯ ದೇವಸ್ಥಾನದಲ್ಲಿ ವ್ರತವನ್ನು ನಿಮ್ಮ ದೇವಿಗೋಸ್ಕರ ಬೇಡಿಕೊಂಡು ವ್ರತವನ್ನು ಮಾಡ್ತಾಯಿದ್ದಾನೆ. ಅಮ್ಮ, ನಾನು ಹೆಂಡತಿಗೋಸ್ಕರ ಮಾಡ್ತಾಯಿದ್ದೀನಿ, ಪಾಪ ಇವಳು ಒಂದು ವರ್ಷ ಅವಳು ನನ್ನ ಜವಾಬ್ದಾರಿ, ಅವಳು ಯಾವುದೇ ತೊಂದರೆ ಆಗದೆ ಹುಷಾರಾಗುವಂಗೆ ಮಾಡಮ್ಮ, ನಿನಗೆ ನನಗೆ ಒಳ್ಳೇದು ಮಾಡೋದಾಗದೆ ಆಗಿದ್ರೆ ನನ್ನ ಹೆಂಡತಿನ ಪ್ರಾಣಾಪಾಯದಿಂದ ಕಾಪಾಡಮ್ಮ, ನಾನು ಈ ಬೆಂಕಿಯಲ್ಲಿ ನಡಿತೀನಿ ಅಂತ ದೇವಿಯಲ್ಲಿ ಮನಸಾರೆ ಬೇಡಿಕೊಂಡು ಅಜಿತ ಒಂದು ಬೆಂಕಿಯಲ್ಲಿ ಹೊಗೆ ಬಿಡ್ತಾನೆ. ನನ್ನ ಹೆಂಡ್ತಿದು ಏನೂ ತಪ್ಪಿಲ್ಲದೆ ಇದ್ದರೆ, ನಾನು ಸತ್ಯವಂತ ಆದರೆ ನನ್ನ ಹೆಂಡ್ತಿನ ಕಾಪಾಡು ಅಂತ ಬೇಡಿಕೊಂಡು ಅಜಿತ ಅದರಲ್ಲಿ ಹೋಗ್ತಾನೆ. ಆದರೆ ಅವನ ಕೂಗು ದೇವಿಗೆ ಮುಟ್ಬಿಟ್ಟು ಭೂಮಿ ನೋಡಿದರೆ ದೇವಸ್ಥಾನದಲ್ಲಿ ಸ್ವಲ್ಪ ಸ್ವಲ್ಪನೇ ಚೇತರಿಸ್ಕೊಳ್ತಾ ಇದ್ದಾಳೆ. ಆದರೆ ಅಜಿತನ ಒಂದು ಸೇವೆನೂ ಕೂಡ ನಡೀತಾನೇ ಇದೆ. ಇಲ್ಲಿ ನೋಡಿದರೆ ಸತ್ಯ ಸಂಗೀತ ಪಾಪ ತುಂಬಾ ಗೋಳಾಡ್ತಾ ಇದ್ದಾರೆ, ನನ್ನ ಸೊಸೆಗೆ ಆರಾಮಾಗಲಿ ಅಂತ ಸಂಗೀತ ಅವರು ಕೂಡ ದೇವರಲ್ಲಿ ಮೊರೆ ಇಡ್ತಾ ಇದ್ದಾರೆ. ಎಲ್ಲರ ಒಂದು ಪ್ರಾರ್ಥನೆ ಕೂಗು ದೇವಿಗೆ ಮುಟ್ಟುತ್ತ ಭೂಮಿ ಪ್ರಾಣಾಪಾಯದಿಂದ ಪಾರಾಗ್ತಾಳೆ. ಅವಳು ಕಣ್ಣು ತೆಗೆದು ಸ್ವಲ್ಪ ಅಲ್ಲಿಯೇ ಏನಪ್ಪ ಅಂದರೆ ಒದ್ದಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಎಲ್ಲರೂ ಖುಷಿ ಆಗ್ತಾರೆ. ಸತ್ಯನೇ ಅಂತೂ ಸಂಗೀತಮ್ಮ ನೋಡಲಿ ಭೂಮಿ ಕಣ್ಬಿಟ್ಲು ಅಂತ ಅವನು ಕೂಡ ಖುಷಿ ಆಗ್ತಾ ಇದ್ದಾನೆ. ಈ ಕಡೆ ಶ್ರವಣ್ ಅವರು ಅಜಿತನ ಸೇವೆಯನ್ನು ನೋಡಿಬಿಟ್ಟು ಪಾಪ ಅವರು ಕೂಡ ತುಂಬಾ ಫೀಲ್ ಆಗಿದ್ದಾರೆ. ಪಾಪ ಎಷ್ಟೆಲ್ಲ ತೊಂದರೆ ಮಾಡ್ಕೊಳ್ತಾ ಇದ್ದಾನೆ ಇವನು ಅಜಿತ ಅಂತ ಅಂದ್ಕೊಳ್ತಾ ತಾವು ಕೂಡ ಸೇವೆ ಮಾಡ್ಕೋಬೇಕು ಅಂತ ಕೈ ಮುಗಿದು ಇನ್ನೇನು ಆ ಒಂದು ಕಿಚ್ಚಲ್ಲಿ ಕಾಲಿಡ್ಬೇಕನ್ನೋಷ್ಟರಲ್ಲಿ ಸಂಗೀತ ಕಾಲ್ ಮಾಡ್ತಾಳೆ. ವಿಡಿಯೋ ಕಾಲ್ ಮಾಡಿಬಿಟ್ಟು ಭೂಮಿನ ತೋರಿಸ್ತಾಳೆ. ಶ್ರವಣ ಎಲ್ಲಿದ್ದಾನೋ ಅಜಿತ, ಭೂಮಿ ಕಣ್ಬಿಟ್ಬಿಟ್ಲು, ಹುಷಾರಲ್ಲೂ ಅಂತ ಅಜಿತ್ ಅವ್ರಿಗೆ ಕಾಲ್ ಮಾಡಿರ್ತಾಳೆ. ಆದ್ರೆ ಆ ಫೋನನ್ನು ಶ್ರವಣ್ ಅವ್ರು ಪಿಕ್ ಮಾಡಿಬಿಟ್ಟು ಮಾತಾಡ್ತಾರೆ, ನೋಡ್ತಾರೆ, ಭೂಮಿನ ಸಂಗೀತಮ್ಮ ತೋರಿಸ್ತಾರೆ. ಅದೆಲ್ಲವೂ ಕೂಡ ಶ್ರವಣ್ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಅಂತೂ ಇಂತೂ ಭೂಮಿ ಹುಷಾರಾದ್ಲಲ್ಲ ಅಂತ ಅವರು ಭೂಮಿನೂ ಕೂಡ ಕಾಲಲ್ಲಿ ಅಜಿತ್ ಅವ್ರ ಜೊತೆ ಮಾತಾಡ್ತಾಳೆ. ಅಜಿತ್ ಅಂತೂ ತುಂಬಾ ಖುಷಿ ಆಗ್ತಾನೆ. ಭೂಮಿ ಹುಷಾರಾದಲ್ಲ, ನಾನು ಅಲ್ಲೇ ಬರ್ತೇನೆ, ಹಾಸ್ಪಿಟ್ಲಿಗೆ ಬಂದುಬಿಟ್ಟು ನಿನ್ನ ಜೊತೆ ನಾನು ಮಾತಾಡ್ತೀನಿ, ನೀನು ರೆಸ್ಟ್ ಮಾಡು ಭೂಮಿ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ ಅವ್ರು ಕೂಡ ತುಂಬ ಖುಷಿ ಆಗ್ತಾರೆ. ಅಯ್ಯೋ ಭೂಮಿ ಹುಷಾರಾದ್ಲಲ್ಲ ಅಂತ ಖುಷಿ ಪಡ್ತಾರೆ. ಆಮೇಲೆ ಅಜಿತ್ ಕೇಳ್ತಾರೆ, ಈ ಕಡೆ ಡಾಕ್ಟ್ರು ಕೂಡ ಬಂದುಬಿಟ್ಟು ಭೂಮಿನ ಚೆಕ್ ಮಾಡಿಬಿಟ್ಟು ಏನಿಲ್ಲ ಹುಷಾರಾಗಿದ್ದಾರೆ, ಇವತ್ತೊಂದು ದಿನ ಅಬ್ಸರ್ವೇಷನಲ್ಲಿರಲಿ, ನೋಡ್ಕೊಂಡ್ಬಿಟ್ಟು ನಾಳೆ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಡಾಕ್ಟ್ರು ಕೂಡ ಸಂಗೀತಮ್ಮಗೆ ಹೇಳ್ತಾರೆ. ಈ ಕಡೆ ಶ್ರವಣ್ ಅವರು, ಅಲ್ಲ ನೀನು ಯಾಕೆ ಇದನ್ನು ಸೇವೆ ಮಾಡೋಕ್ಕೆ ಹೋದಿ, ನಾನು ಮಾಡ್ತಾ ಇದ್ದಿಲ್ವಾ ಅಂದಾಗ, ನೀವು ಯಾಕೆ ಮಾಡ್ತೀರಾ, ಗಂಡಾಗಿ ನಾನೇ ಮಾಡಬೇಕದನ್ನು ಅಂದಾಗ, ಅಲ್ಲ ನಾನು ಅವಳ ಅಪ್ಪ ಅಂತ ಹೇಳ್ತಾರೆ. ಆವಾಗ ಅಜಿತ್ ತಿರುಗಿ ನೋಡಿದಾಗ, ಅಲ್ಲ ಅಪ್ಪನ ಥರ ಅಲ್ವಾ, ಅದಕ್ಕೆ ನಾನು ಮಾಡಬೇಕಂದೆ ಅಂತ ಶ್ರವಣ್ ಅವ್ರು ಹೇಳ್ತಾರೆ. ನಡ್ರಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಶ್ರವಣ್ ಅಜಿತ್ ಇಬ್ಬರು ಕೂಡ ಈ ಕಡೆ ಹಾಸ್ಪಿಟ್ಲ್ ಕಡೆ ಬರ್ತಾರೆ. ಈ ಕಡೆ ಭೂಮಿನ ಮಾಸ್ಕ್ ತೆಗೆದ್ಬಿಟ್ಟು ಸಂಗೀತ ಅವ್ರ ಜೊತೆ ಮಾತಾಡ್ತಾ ಇದ್ದಾಳೆ. ಅದೇ ಟೈಮ್ಗೆ ಅಜಿತ ಮತ್ತು ಶ್ರವಣ್ ಅವ್ರು ಬಂದುಬಿಟ್ಟು ಅಜಿತ್ ಅಂತೂ ತುಂಬಾ ಖುಷಿ ಆಗ್ತಾರೆ. ಆಕೆಗೆ ಕೆನೆಗೆ ಮುತ್ತಿಟ್ಟು ತಮ್ಮ ಎಲ್ಲ ನೋವನ್ನೆಲ್ಲ ಎಕ್ಸ್ಪ್ರೆಸ್ ಮಾಡ್ತಾರೆ. ಅಂತೂ ನನ್ನ ಭೂಮಿ ಹುಷಾರಾದ್ಲಲ್ಲ ಅಂತ ಖುಷಿ ಆಗ್ತಾರೆ. ಅಷ್ಟರಲ್ಲಿ ಡಾಕ್ಟ್ರು ಬರ್ತಾರೆ, ಕೇಳ್ತಾನೆ ಅಜಿತ, ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಭೂಮಿನ ಅಂದಾಗ ಡಾಕ್ಟ್ರು ಇಲ್ಲ, ಇವತ್ತೊಂದಿನ ನಾವು ಅಬ್ಸರ್ವೇಷನಲ್ಲಿ ಇಡ್ತೀವಿ, ನಾಳೆ ಅವ್ರನ್ನ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಆಯಿತು ಡಾಕ್ಟ್ರ್ ಅಂತ ಅಜಿತ್ ಕೂಡ ಒಪ್ಕೋತಾನೆ. ಆಮೇಲೆ ಡಾಕ್ಟ್ರು ಇಲ್ಲ, ನೀವು ಯಾರಾದರೂ ಒಬ್ಬರಿದ್ದು ಉಳಿದವರೆಲ್ಲ ಮನೆಗೆ ಹೋಗಿ ಅಂದಾಗ ಸಂಗೀತಮ್ಮ ತಾಯಿ ಇರ್ತೀನಿ ಅಂತಾಳೆ. ಆದರೆ ಅಜಿತ ಬೇಡಮ್ಮ ನೀನು ಹೋಗು ನಾನು ಇರ್ತೀನಿ ಅಂತ ಅವ್ರನ್ನ ಮನೆಗೆ ಕಳಿಸಿ ಅಜಿತ್ನೇ ಹಾಸ್ಪಿಟ್ಲಲ್ಲಿ ಇರ್ತಾನೆ. ಈ ಕಡೆ ಶ್ರವಣ ಸಂಗೀತ ಮನೆಗೆ ಬಂದುಬಿಟ್ಟು ಅಜ್ಜಿಗೆ ಹೇಳ್ತಾರೆ, ಅಮ್ಮ ಭೂಮಿ ಪ್ರಾಣಾಪಾಯದಿಂದ ಪಾರಲ್ಲಮ್ಮ, ಅವಳಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳಿದಾಗ ಅಜ್ಜಿ ಖುಷಿ ಆಗ್ತಾಳೆ. ಅಯ್ಯೋ ಚಲೋ ಆಯ್ತು ಬಿಡು ಶ್ರವಣ, ಏನಾಗಿತ್ತು ಅಂತೂ ಇಂತೂ ಅವಳು ಹುಷಾರಾದ್ಲಲ್ಲ ಅಂತ ಅಜ್ಜಿನೂ ಸಮಾಧಾನ ಮಾಡಿಕೊಡ್ತಾಳೆ. ಆವಾಗ ಅಜ್ಜಿ, ನನ್ನ ಮಗನ ಮೊಮ್ಮಗನ ಮುಖ ನೋಡೋಕ್ಕಾಗ್ತಾ ಇದ್ದಿಲ್ಲ ನನಗೆ, ಅಂತೂ ಹುಷಾರಾದ್ಲಲ್ಲ ಅಂತ ಅಂತಿರ್ತಾಳೆ. ಅದೇ ಟೈಮಿಗೆ ಅಪೇಕ್ಷೆ, ಅವಳು ಆರಾಮಾಗಿದ್ದಾಳೆ, ಎಲ್ಲ ನೀನೇ ಮನೇಲಿ ಮಾಡಿದೆಲ್ಲ ಮೃತ್ಯುಂಜಯ ಜಪ, ಅದಕ್ಕೆ ಅವಳು ಆರಾಮಾಗಿದ್ದು ಅಜ್ಜಿ ಅಂತ ಅಪೇಕ್ಷೆ ಹೇಳಿದಾಗ ಸಂಗೀತ, ಹೌದಾ ಅಮ್ಮ ನೀನು ನನ್ನ ಸೊಸೆಗೋಸ್ಕರ ಇಷ್ಟೆಲ್ಲ ಮಾಡ್ದೆ ಅಂದಾಗ, ಆದ್ರೆ ಅಜ್ಜಿ ಒಪ್ಕೊಳ್ಳಲ್ಲ. ಈ ಕಡೆ ನೋಡಿದರೆ ಮನಸ್ವಿನಿ ಎಲ್ಲರೂ ಭೂಮಿ ಕಡೆ ಟರ್ನ್ ಆಗಿದ್ದಾರೆ, ಎಲ್ಲರೂ ತನ್ನ ಕಡೆ ನೋಡ್ಬೇಕಂತ ಅಪ್ಪ ನಾನು ಮಲಗ್ತೀನಪ್ಪ ಅಂತ ಹೋಗ್ತಾ ಇರ್ತಾಳೆ. ಆವಾಗ ಶ್ರವಣ, ಇಲ್ಲ ಊಟ ಮಾಡೋಣಮ್ಮ, ಎಲ್ಲರೂ ಕೂಡ ಊಟ ಮಾಡಿ ಮಲ್ಕೊಳ್ಳೋಣ, ಅಜ್ಜಿನೂ ಕೂಡ ಊಟ ಮಾಡಿಲ್ಲ ಇನ್ನೂ ಅಂತ ಹೇಳ್ತಾರೆ. ಇಲ್ಲ ಅಪ್ಪ ನಿಮಗೆ ಫಸ್ಟ್ ಪ್ರಿಫರೆನ್ಸು ಭೂಮಿ, ಆಮೇಲೆ ನಾನು ಸೆಕೆಂಡ್ ಚಾಯ್ಸ್ ಅಲ್ಲಪ್ಪ ಅಂದಾಗ, ಇಲ್ಲ ಅಮ್ಮ ನನಗೆ ನೀನೇ ಹೆಚ್ಚು ಅಂದಾಗ, ಇಲ್ಲ ನೀವು ನನ್ನ ಮೇಲೆ ರೇಗಿದ್ರಿ ಅಂತ ಮನಸ್ವಿನಿ ಹೇಳ್ತಾಳೆ. ಆವಾಗ ಇಲ್ಲ ಸಾರಿ ಮಗಳೇ, ಬಾ ಊಟ ಮಾಡೋಣ, ಕೈ ತೊಳ್ಕೊಂಡು ಹೋಗು ಅಂತ ಕಳಿಸ್ತಾನೆ. ಈ ಕಡೆ ಸಂಗೀತನೂ ಖುಷಿ ಆಗ್ತಾಳೆ, ಬನ್ನಿ ಎಲ್ಲರೂ ಕೂಡ ಊಟ ಮಾಡೋಣ ಅಂತ ಸಂಗೀತ ಎಲ್ಲರನ್ನೂ ಕೂಗ್ತಾಳೆ. ಈ ಕಡೆ ಅಜಿತ್ ಭೂಮಿಗೆ, ಭೂಮಿ ನೀನು ಹುಷಾರಾಗಿರು, ಏನೂ ಕೂಡ ವರಿ ಮಾಡಬೇಡ, ನನಗೆ ಬಿಟ್ಬಿಡು ಇನ್ನು. ಆದರೆ ಅವಳು ನಿನಗೆ ಧೈರ್ಯ ಮಾಡಿ ಶೂಟ್ ಮಾಡಿದ್ದಾಳೆ ಅಂದರೆ ಎಲ್ಲಿ ಪುರುಷೋತ್ತಮನೂ ಕೂಡ ಅವರೇ ರಾಣಾ ಅವರೇ ಶೂಟ್ ಮಾಡಿರಬೇಕು ಅಂತ ಅಜಿತ್ ಅನುಮಾನ ಪಡ್ತಾ ಇದ್ದಾನೆ. ಈ ಕಡೆ ನೋಡಿದರೆ ಭೂಮಿ ಹುಷಾರಾಗಿದ್ದಾಳೆ, ಚೇತರಿಸ್ಕೊಳ್ತಾ ಇದ್ದಾಳೆ ಎಂಬ ಸುದ್ದಿ ಕೇಳಿಬಿಟ್ಟು ದೇವಯಾನಿ ಮತ್ತು ಅಪೇಕ್ಷೆ ಗಾಬರಿಯಲ್ಲಿದ್ದಾರೆ. ಆದರೆ ಸಂಗೀತ ತುಂಬಾ ಖುಷಿಯಾಗಿದ್ದಾಳೆ. ಶ್ರವಣ್ ಕೂಡ ತುಂಬ ಖುಷಿಯಲ್ಲಿ, ಆಯಿತು ಅಕ್ಕ ಊಟ ಮಾಡೋಣ, ಅಂತೂ ಇಂತೂ ಭೂಮಿ ಹುಷಾರಲ್ಲಲ್ಲ, ನಮ್ಮ ಅಜಿತ್ನ ಪ್ರಾರ್ಥನೆ ದೇವ್ರಿಗೆ ಕೇಳಿಸ್ತು ಅಂತ ಹೇಳ್ತಾರೆ. ಮುಂದೇನಾಗುತ್ತೆ ನಾಳೆ ನೋಡೋಣ. Thank you so much.